ರಾಜ್ಯ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೂಲಕ ಮನೆಯ ಯಜಮಾನಿಯರಿಗೆ ಪ್ರತಿ ತಿಂಗಳು ನೀಡುತ್ತಿರುವ ಗೃಹಲಕ್ಷ್ಮೀ ಹಣದಿಂದ ಇಡೀ ಊರಿಗೆ ಹೋಳಿಗೆ ಊಟ ಹಾಕಿಸಿರುವ ಅಜ್ಜಿಯ ಬಗ್ಗೆ ಸಂತಸ ವ್ಯಕ್ತಪಡಿಸಿರುವ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳಕರ್, ಗೃಹಲಕ್ಷ್ಮೀ ಜಾರಿಗೆ ತಂದಿದ್ದು ಸಾರ್ಥಕವಾಗುತ್ತಿದೆ ಎಂದು ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ಅಕ್ಕತಾಯಿ ಲಂಗೋಟಿ ಎಂಬ ಅಜ್ಜಿ ಗೃಹಲಕ್ಷ್ಮೀ ಯೋಜನೆಯಿಂದ ಬಂದ ಹಣದಿಂದ ಇಡೀ ಊರಿಗೆ ಹಬ್ಬದ ಊಟ ಹಾಕಿಸಿದ್ದಾರೆ. ಅಜ್ಜಿಯ ಈ ನಡೆಗೆ ರಾಜ್ಯದೆಲ್ಲೆಡೆಯಿಂದ ಸಾರ್ವಜನಿಕ ವಲಯದಲ್ಲಿ ಭಾರೀ ಪ್ರಶಂಸೆ ವ್ಯಕ್ತವಾಗುತ್ತಿದೆ. ರಾಜ್ಯ ಸರ್ಕಾರ ಕೂಡ ಅಜ್ಜಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದೆ. ಗೃಹಲಕ್ಷ್ಮೀ ಹಣದಿಂದ ಇಡೀ ಊರಿಗೆ ಹೋಳಿಗೆ ಊಟ ಹಾಕಿಸಿರುವ ಅಜ್ಜಿ ಅಕ್ಕತಾಯಿ ಲಂಗೋಟಿ ಅವರನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳಕರ್ ಅವರು ದೂರವಾಣಿ ಮೂಲಕ ಸಂಪರ್ಕಿಸಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ದೂರವಾಣಿಯಲ್ಲಿ ಅಜ್ಜಿಯೊಂದಿಗೆ ಬಹಳ ಹೊತ್ತು ಸಚಿವೆ ಲಕ್ಷ್ಮೀ ಹೆಬ್ಬಾಳಕರ್ ಅವರು ಅತ್ಯಂತ ಗೌರವ ಮತ್ತು ಸಂಯಮದಿಂದ ಬೆಳಗಾವಿ ಶೈಲಿಯಲ್ಲೇ ಮಾತನಾಡಿದರು.
ಹಾ ಬೇ, ಭಾಳ ಖುಷಿ ಆತ್ ನಮಗಂತ್ರಿ ನೋಡೆ. ಸ್ವಾರ್ಥಕ್ ಮುಟ್ತು ಗೃಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂಥವ್ರಿಗೆಲ್ಲ ಕೊಟ್ಟ ನಮ್ ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತು. ಮತ್ತು ಅದ್ರಾಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನು ತೋರಿಸ್ತೇನೆ ನಾ. ಅಲ್ಲ ಬೇ, ಊರಿಗೆ ಊಟ ಅಲ್ಲ, ಊರಿಗೆ ಹೋಳಿಗೆ ಊಟ ಹಾಕಿದೆ. ಮತ್ತ ನಿನ್ ಮತ್ ನನಗ್ ನನಗ್ ಯಾವ ಹಾಕಾಕೆ ಮತ್ ಮಗಳಿಗೆ ಮ ಕರೀದಿಲ್ಲ ಮತ್ತ. ಬರ್ತೇನೆ ಬರ್ತೇನೆ ಬೇ. ಆಮೇಲೆ ಒಂದ್ ಸೀರೆ ಕೊಟ್ ಕಳ್ಸೇನ್ ನೋಡ್ಬೇ ನಿನಗ. ಆ ಮತ್ತ ನೀ ಊರಿಗೆ ಊಟ ಊರಿಗೆ ಹೋಳಿಗೆ ಊಟ ಹಾಕ್ಸಿದಿ, ಮತ್ ಮಗಳು ಮತ್ ರೇಷ್ಮೆ ಸೀರೆ ಉಡ್ಸ್ತಾಳ ನಿನಗ. ಹ್ಮ್ ಆಗ್ಲಿ ಬೇ, ಹಂಗ ಆಗ್ಲಿ. ಭಾಳ ಅಂದ್ರ ಭಾಳ ಖುಷಿ ಆತು. ಗೃಹಲಕ್ಷ್ಮಿ ನಿಮ್ಮಂತವ್ರ ಮನೆಗೆ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗತೈತ್ಲ, ಇಡೀ ರಾಜ್ಯದೆಲ್ಲ ಹೆಣ್ಮಕ್ಳಿಗೆ ಚಲೋ ಆಗ್ಲಿ ಬೇ. ಸಿದ್ರ ಅಲ್ಲ, ನಿಮ್ ನಿಮ್ ಎಲ್ಲಾರ್ದು ಆಶೀರ್ವಾದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇರ್ಲಿ ಬೇ ಯಾವಾಗಿದ್ರು. ನಮ್ ಸಿದ್ದರಾಮಯ್ಯ ಸಾರು, ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ. ನಿಮ್ಮೆಲ್ಲಾರ್ದು ಆಶೀರ್ವಾದ ಇರ್ಲಿ. ಆಗ್ಲಿ ಆಗ್ಲಿ ಬೇ, ಆಗ್ಲಿ. ಮಗಳನ್ ಮರಿಬೇಡ್ಬೇ. ಆಗ್ಲಿ. ಏ ಬರ್ತೇನೆ, ಹಂಗ ಯಾಕೆ ಮಾತಾಡ್ತೀವಿ? ನೂರ್ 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 ವರ್ಷ ಆಯುಷ್ ಇರ್ಲಿ ನಿನಗ್. ನೂ ದೇವ್ರ ಹತ್ರ ಬೇಡ್ಕೋತೇನೆ. ನಾ ನಾನ ಮಗಳು ಬೇ, ನಾನ ಮಗಳು. ಆಯ್ತು ಆಯ್ತು ಬೇ, ಆಗ್ಲಿ ಆಗ್ಲಿ ಬೇ. ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೇನೆ, ಒಳ್ಳೆ ಆರೋಗ್ಯ ಕೊಡ್ಲಿ ನಿನಗೆ. ಆಯ್ತು. ನಮ್ಮ ಹಳ್ಳಿ ಮಂದಿ ಹಿಂಗ ಮಾತಾಡ್ತಾರ ನೋಡಿ, ನೀವು ಬರೇ ಸಾವಿನ ಬಗ್ಗೆ ಮಾತಾಡ್ತೀರ. ಬಿಡ್ರಿ, ಚಂದಾಗೆ ಬದುಕೋನು ಎಲ್ಲಾರು.
ಎಲ್ಲರೂ ಚಲೋ ತಂಗೆ ಬದುಕೊಂಡ್ ಬೇ. ಹಾಂ, ಆಯ್ತು ಬೇ, ಬರ್ತೇನೆ, ನಮ್ಮ ಊರಿಗೆ ಬರ್ತೇನೆ, ಮನೆಗೆ ಬರ್ತೇನೆ. ಹಾಂ, ಓಕೆ, ಸರಿ ಸರಿ.
ಯೋಜನೆ ಜಾರಿಗೊಳಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಎಂದು ಸಚಿವರು ಹೇಳಿದರು. ತಮ್ಮ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಮೂಲಕ ಸಚಿವರು ಅಜ್ಜಿಗೆ ರೇಷ್ಮೆ ಸೀರೆ ಮತ್ತು ಹೋಳಿಗೆ ಕಳುಹಿಸಿಕೊಟ್ಟಿದ್ದು, ಅಜ್ಜಿಗೆ ಶಾಲು ಹೊದಿಸಿ ಸನ್ಮಾನಿಸಲಾಯಿತು. Rajashekhar Hiremath, K N N Kannada, Belagavi.